ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
విష్ణుం సర్వతోముఖం స్వాహ. ఉగ్రం వీరం విష్ణుం జ్వలంతం సర్వతో ఉగ్రం వీరం విష్ణుం జ్వలంతం సర్వతోముఖం నరసింహ మృత్యుం మృత్యుం నమామ్యహం స్వాహ. వజ్రనకాయ వజ్రనకాయ విద్మహే త్రిశూలపుష్పాయ ధీమహి తన్నో నారసింహ ప్రచోదయాత్ స్వాహ. అత ఆయుర్దేవత నక్షత్ర దేవత వల్లీ దేవసేన స్వాహ. ఓం.
ಅದೇ ರೀತಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಅನ್ನದಾನಕ್ಕೆ ಬಿ ರಮೇಶಪ್ಪನವರು ಸಾವಿರದ ಒಂದು ರೂಪಾಯಿ ಸಾವಿರದ ಒಂದು ರೂಪಾಯಿಯಿಂದ ನೀಡುತ್ತಾರೆ.
ಅಣ್ಣವ್ರೆ ಸ್ವಲ್ಪ.
ಅದೇ ರೀತಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಅನ್ನದಾನ ಕಾರ್ಯಕ್ರಮಕ್ಕೆ ಹಾಗೂ ಲಕ್ಷ್ಮೀ ದೇವಸ್ಥಾನದ ಸದಸ್ಯರು.
ಶ್ರಿಯಂ ದೇಹಿ ಮೇ ಹವ್ಯವಾಹನ ಓಂ ನಮಃ ಇತಿ ಯಜ್ಞೇಶ ಅಚ್ಯುತ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರದಕ್ಷಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಾ ಪಾಪ.
మీరు మీరు వేసుకోండి.
ಓಕೆ.
ಐತಿಹಾಸಿಕ ದೇವಸ್ಥಾನ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿದ್ವಿ. ವಿಶೇಷವಾಗಿ ನಮ್ಮ ಅರ್ಚಕರು ಪೂಜಾರಿ ಅವರಿದ್ದಾರೆ. ಯಾಕಂದ್ರೆ ಪೋ ಪೋತಲೈ ಸ್ವಾಮಿ ಅಂದ್ರೆ ಇಡೀ ನಮ್ಮ ಒಂದು ತೆಲುಗು ಜನಾಂಗಕ್ಕೆ ಒಂದು ವಿಶೇಷವಾದ ಐತಿಹಾಸಿಕ ಸ್ಥಳ.
పోతరాయ స్వామి.
ಯಾಕಂದ್ರೆ ಇವ್ರನ್ನ ಅದೇ ರೀತಿ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ನಮ್ಮ ರಾಯುಡು ಸಾಹೇಬ್ ಸಾಹೇಬ್ರು ಹೇಳ್ತಾ ಇದ್ರು. ಯಾಕಂದ್ರೆ ಯಾಕೆ ಅವರು ಒಂದು ಪೂಜಾ ವಿಧಾನ ಪ್ರತಿ, ಯಾಕಂದ್ರೆ ಪೂಜೆ ಅಂತ ಬಂದ ತಕ್ಷಣ ದೈವಕ್ಕೆ ಒಂದು ವಿಶೇಷವಾದ ಒಂದು ಮನ್ನಣೆ ನೀಡ್ತಾರೆ. అన్న ఈ రోజు విశేషంగా ఏం చెప్పలు ఇష్టపడతారంటే అందరి నుంచి వచ్చినారు.
దేవుని గురించి చెప్పు.
దేవుడు ఒక గొప్పతనము ఎలా అంటే గొప్పతనం మీకే తెలుస్తుంది, ನಾನು మనుషులకి ఎక్కువ తెలుదు, మీకు దేవునికి చాలా ఎక్కువ సంప్రదాయం ఉంది. ఏమని చెప్పకి ఇష్టపడతారు?
ఓం శ్రీ మాత్రే నమః. శ్రీ గురుభ్యో నమః. హరి ఓం. ఇక్కడ ఈ లక్ష్మీ నరసింహస్వామి దేవస్థానము మాకు దర్శనం లభించినందుకు గాను ఇక్కడ ఉన్నటువంటి సంఘ సభ్యులకు కానీ మా డాక్టర్ ఎస్ రాయుడు సార్ కానీ ప్రత్యేకంగా కృతజ్ఞతలు చెప్పుకుంటున్నాము. ఈరోజు అనుకోకుండా మేము ఇక్కడ రావడం జరిగింది. ఏదో చిన్న కార్యక్రమం కోసం ఇక్కడ వచ్చాము. కానీ ఈరోజు స్వామివారిని దర్శించుకోవడం చాలా మహా మహాభాగ్యము. అదేవిధంగా మమ్మల్ని ఇక్కడికి ఆహ్వానించేందుకు డాక్టర్ ఎస్ రాయుడు సార్ గారికి ప్రత్యేక అభినందనలు తెలియజేస్తున్నాము. అదేవిధంగా లక్ష్మీ నరసింహస్వామి కదిరి పుణ్యం సందర్భంగా ప్రతి ఒక్కరు కూడా ఇక్కడ ఉన్నటువంటి జనము ప్రతి ఒక్కరు కూడా నాకు ప్రత్యేకంగా అభిమానం తెలియజేస్తూ అందరూ బాగుండాలని లోక సమస్త.
ಅಂದ್ರೆ ಕೆಲವರು ಅವರ ಒಂದು ಸ್ವಾರ್ಥಕ್ಕೆ ಲಾಭಕ್ಕೆ ಮಾತ್ರ ಉಪಯೋಗ ಮಾಡ್ತಾರೆ. ಆದ್ರೆ ಇವರು ಯಾವುದೇ ಬಡವರಾಗ್ಲಿ ಶ್ರೀಮಂತರಾಗ್ಲಿ ತಾರತಮ್ಯ ಇಲ್ಲದೆ ದೈವ ದರ್ಶನ ಮಾಡ್ತಾರೆ. ಇದು ನಿಮಗೆ ಒಂದು ವಿಶೇಷವಾದ ಶ್ಲಾಘನೀಯ ನಮ್ಮ ಮಾಧ್ಯಮದಿಂದ ಸರ್. ಯಾಕಂದ್ರೆ ದೇವರಂದ್ರೆ ಪ್ರತಿಯೊಬ್ಬರಿಗೂ ಸೇರಿದ್ದು, ಯಾರಿಗೊಬ್ರು ವಸ್ತು ಅಲ್ಲ, ಯಾರಿಗೊಂದು ಸ್ವಾರ್ಥವಲ್ಲ. ಈ ದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಏನಂದ್ರೆ ಡಾಕ್ಟರ್ ಈಶ್ವರ್ ಎಸ್ ರಾಯುಡುರವರು ಪರಿಸರ ಪ್ರೇಮಿ, ದೈವಿಕ ಪ್ರೇಮಿ, ದೈವಕ್ಕೆ ಹೃದಯಕ್ಕೆ ತುಂಬಾ ಹತ್ತಿರವಾದ ವ್ಯಕ್ತಿ ಎಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದೇವರ ವಿಷಯ ಒಂದು ಗುಡಿ ಗೋಪುರ ಕಟ್ಟಬೇಕಂದ್ರೆ ಮೊದಲನೇದಾಗಿ ಕೇಳಿಸುವ ಶಬ್ದವೇ ಈಶ್ವರ್ ಎಸ್ ರಾಯುಡು. ಯಾಕಂದ್ರೆ ಈ ಮೈ ಜುಮ್ಮನತ್ತೆ ದೇವಸ್ಥಾನದಲ್ಲಿ ಈ ಒಂದು ಸ್ಥಳದಲ್ಲಿ ಏನಕ್ಕೆ ಕೇಳ್ತಾ ಇದೆ ಅಂದ್ರೆ ಪ್ರತಿಯೊಂದು ದೇವಸ್ಥಾನದಲ್ಲಿ ಸರ್ ರಾಯುಡು ಸರ್ ಅವರು ದೈವಿಕವಾಗಿ ಹೆಸರಿಗಾಗಿ ಮಾಡಿಲ್ಲ, ದೇವರಿಗಾಗಿ ಮಾಡಿದ್ದಾರೆ, ಲೋಕ ಕಲ್ಯಾಣಾರ್ಥಕ್ಕಾಗಿ ಮಾಡಿದ್ದಾರೆ ಸರ್ ದೈವ ಕಾರ್ಯ ಎಂಬುದಾಗಿ ಹೇಳ್ತಾರೆ. ನಿಜವಾಗ್ಲೂ ಇದು ನಮ್ಮ ಒಂದು ಸಮುದಾಯ, ನಮ್ಮ ಒಂದು ಬಡಾವಣೆ ಮೆಚ್ಚುವ ಕಾರ್ಯ. ಆ ಮುಂದಿನ ಒಂದು ಸರಿದು ಹೋಗೋದಾದ್ರೆ ಅರ್ಚಕರ ಈ ದಿನ ವಿಶೇಷತೆ ಏನಿದೆ? ಲಕ್ಷ್ಮೀ ನರಸಿಂಹ ಸ್ವಾಮಿ ಎಷ್ಟೋ ಜನ ಗೊತ್ತಿಲ್ಲ, ಹೋಳಿ ಹಬ್ಬ ಅಂದ್ರೆ ಬಣ್ಣ ಹಚ್ಕೊಳ್ಳೋದು ಇಷ್ಟೇ ಮಾತ್ರ ಗೊತ್ತಿದ್ದೆ. ಇತಿಹಾಸ ಕೆಣಕುವುದಾದ್ರೆ ನಮ್ಮ ಲಕ್ಷ್ಮೀ ನರಸಿಂಹ ಸ್ವಾಮಿ ಅವರು ಯಾವ ರೀತಿ ಹೋಳಿ ಹಬ್ಬ ಆಚರಿಸಬೇಕು, ಇದರ ವಿಶೇಷತೆ ಹಿನ್ನೆಲೆ ನಿಮ್ಮ ಬಾಯಿಂದನೇ ಕೇಳಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ?
ಶ್ರೀ ಇದು ವರ್ಷಕ್ಕೊಮ್ಮೆ ಲಕ್ಷ್ಮೀ ನರಸಿಂಹಸ್ವಾಮಿ ಕದ್ರಿ ಹುಣ್ಣಿಮೆ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ನಮ್ಮ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಈ ದಿನದಿಂದ ರಥೋತ್ಸವಗಳು ಪ್ರಾರಂಭವಾಗುತ್ತದೆ. ಮತ್ತು ಹಾಗೇನೆ ಕದ್ರಿ ಹುಣ್ಣಿಮೆ ಅಂತಂದರೆ ವರ್ಷದಲ್ಲಿ ಎಲ್ಲ ಡೈಲಿ ಪ್ರತಿನಿತ್ಯ ಎಲ್ಲ ಪ್ರತಿ ತಿಂಗಳಲ್ಲೂ ಎಲ್ಲ ಹುಣ್ಣಿಮೆಗಳು ಬರ್ತವೆ. ಇದು ವಿಶೇಷವಾಗಿ ಹೋಳಿ ಹುಣ್ಣಿಮೆ ಅಂತ ಅಂದ್ಬಿಟ್ಟು ನಾವು ಆಚರಣೆ ಮಾಡ್ತೀವಿ. ಇದೇ ಇತಿಹಾಸದಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಯಾವಾಗ ಅವರ ಪುರಾಣಗಳೆಲ್ಲ ಪ್ರಸಿದ್ಧಿ ಆಯಿತೋ ಆಗಿನಿಂದನೂ ವಿಶೇಷವಾದ ಹೋಳಿ ಹುಣ್ಣಿಮೆ ದಿವಸ ನನ್ನನ್ನು ಪೂಜೆ ಮಾಡಿದ್ರೆ ವಿಶೇಷವಾಗಿ ಭಕ್ತರಿಗೆ ಒಂದು ವರವನ್ನು ನೀಡ್ತಕ್ಕಂಥ ಈ ಹೋಳಿ ಹುಣ್ಣಿಮೆಯನ್ನು ಪ್ರತಿ ವರ್ಷವೂ ಕದ್ರಿ ಹೋಳಿ ಹುಣ್ಣಿಮೆ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಕದ್ರಿ ಕದ್ರಿಯಲ್ಲಿ ರಥೋತ್ಸವಗಳೆಲ್ಲ ಆಚರಣೆ ಮಾಡಬೇಕಾದ್ರೆ ಈ ಆ, ಹೋಳಿ ಹುಣ್ಣಿಮೆಯಲ್ಲಿ ಈ ಕ- ಪೂಜಾ ಕಾರ್ಯಕ್ರಮಗಳು ಎಲ್ಲ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳು ಎಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳು ಇರ್ತವೋ ಎಲ್ಲ ಕಡೆಯೂ ಸಹ ಇದೇ ದಿನದಲ್ಲೇ ರಥೋತ್ಸವಗಳೆಲ್ಲ ಪ್ರಾರಂಭವಾಗ್ತವೆ. ಹಾಗೆ ಹಾಗೆ ಇಲ್ಲಿ ಆ, ವಿಶೇಷವಾಗಿ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳು ಇಪ್ಪತ್ತೆರಡು ವರ್ಷಗಳು ಆಯಿತು ದೇವಸ್ಥಾನ ಪ್ರತಿಷ್ಠೆ ಆಗಿ. ಇಲ್ಲಿ ಬಂದಿರತಕ್ಕಂಥ ಜನ ಸಂಕಷ್ಟಗಳು ಹಾಗೂ ಮತ್ತೆ ಸುಖ ದುಃಖಗಳೆಲ್ಲ ಈ ಸ್ಥಳಕ್ಕೆ ಬಂದಿದ ತಕ್ಷಣನೇ ಅವರಿಗೆ ಏನೋ ಒಂದು ವೈಬ್ರೇಷನ್, ಇಲ್ಲೇನು ಯಾರೇನು ಯಾವುದು ಲಕ್ಷ್ಮೀ ಚಕ್ರ ಆಗಲಿ ಯಾವುದೇ ಋಷಿಗಳಾಗಲಿ ಇಲ್ಲೇನು ಯಾವುದು ಒಂದು ಪೂಜೆ ಮಾಡಿಲ್ಲ, ಆದರೆ ಏನೋ ಒಂದು ವೈಬ್ರೇಷನ್ ಇಲ್ಲಿ ಬಂದ್ರೆ ಒಂದು ಒಳ್ಳೇದಾಗುತ್ತೆ ಒಂದು ನಂಬಿಕೆ. ಆಮೇಲೆ ಇಲ್ಲಿ ಯಾವುದೊಂದು ಶಾಸ್ತ್ರಗಳಾಗಲಿ ಪೂಜಾ ಕಾರ್ಯಕ್ರಮಗಳ ಯಾವುದೇ ಒಂದು ಹಣಕಾಸಿನ ಒತ್ತಾಯ ಅವೆಲ್ಲ ಏನು ಇರೋದಿಲ್ಲ, ಮಾಮೂಲಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಇದೇ ರೀತಿಯಾಗಿ ಎಲ್ಲ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿನೂ ಅವ ಆಗಿನ ಕಾಲಕ್ಕೂ ಈಗಿನ ಇದಕ್ಕೂ ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ನಮ್ಮ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಸಂಘದ ಸೇವಾ ಸಮಿತಿಯವರು ಸಹ ಅವರು ಎಲ್ಲ ಸಹ ಚೆನ್ನಾಗಿ ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ವಿ ಎಸ್ ಗಾರ್ಡನ್, ಮತ್ತೆ ಈಗ ನಮ್ಮ ವಿ ಎಸ್ ಗಾರ್ಡನ್ ಬಗ್ಗೆ ಹೇಳಬೇಕು ಅಂತಂದ್ರೆ ಮಹಾಲಕ್ಷ್ಮಿಯಲ್ಲಿ ತಾಂಡವಾಡ್ತಾ ಇದ್ದಾಳೆ, ಸರಿನಾ? ಅದು ಯಾಕೆಂದ್ರೆ ಚೆನ್ನಾಗೆಲ್ಲ ಅಭಿವೃದ್ಧಿ ಆದ ತಕ್ಷಣನೇ ಆ ಆ ಏರಿಯಾ ಈ ಏರಿಯಾ ಎಲ್ಲ ಬಿಟ್ಟು ಬಿಟ್ಟು
ಓಂ ರಾಜಾಧಿರಾಜಾಯ ಪ್ರಶಸ್ಯಾಹಿನೇ ನಮೋ ಭಯಂ ವೈಶ್ರವಣಾಯ ಕುರ್ಮಹೇ ಸಾಮೇನ ಕಾಮೆ ಕಾಮೇಶ್ವರೋ ವೈಶ್ರವಣಾಯ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕುಬೇರಾಯ ನಮಃ. ಆಯುಷ್ಮಾನ್ ಭವ ಸಂಕಲ್ಪಿತ ಕಾರ್ಯಾನುಕೂಲತಾ ಸಿದ್ಧಿರಸ್ತು, ಆರೋಗ್ಯ ಭಾಗ್ಯತಾ ಸಿದ್ಧಿರಸ್ತು, ಮನೋವಾಂಛಿತ ಫಲ ಸಿದ್ಧಿರಸ್ತು, ಕುಲದೇವತಾ ಇಷ್ಟದೇವತಾ
ಸರ್, ಅಲ್ಲೇ ಸಾಂಬಾರ್ ಹಾಕ್ತೀನಿ ಸರ್. ಇಲ್ಲ, ನನಗೆ ನಾನು
ಜನಗಳಿದ್ದಾರೆ,
ಬನ್ನಿ ಸರ್.
ಆಚೆ ಹೋಗೋಣ, ಬನ್ನಿ ಬನ್ನಿ.
ಒಳ್ಳೆಯವರಿದ್ದಾರೆ. ಈಗ ಈ ದೇವಸ್ಥಾನ ಕಟ್ಟಿ ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷದಿಂದ ಇಲ್ಲಿನ ಜನ ಸೇವೆ ಮಾಡಿ ಈಗ ಅಭಿವೃದ್ಧಿ ಆಗಿದೆ. ಈಗ ರಂಗ ರಂಗನಾಥ ಸ್ವಾಮಿ ಅವರಿಂದ ಈ ದೇವಸ್ಥಾನ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಇಲ್ಲಿದೆ ಎಲ್ಲ ಜನನಾಯಕರೆಲ್ಲ ಸಹಾಯ ಮಾಡೋದಕ್ಕೆ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇವಾಗೂ ಸಹಾಯ ಮಾಡ್ತಾಯಿದ್ರು. ವರ್ಷ ವರ್ಷ ಇದೇ ಥರ ನಾವು ಮಾಡ್ತಾ ಮಾಡ್ತಾನೆ ಬರ್ತಾ ಇದ್ದೀವಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಬೇಕಂತ ಕೋರ್ತಾ ಇದ್ದೀವಿ.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಒಂದು ದೇವಸ್ಥಾನ ಕಟ್ಟೋದಾಗಲಿ, ಮನೆ ಕಟ್ಟೋದಾಗಲಿ, ಸಮಾಜ ಕಟ್ಟೋದಾಗಲಿ ಅಷ್ಟು ಸುಲಭವಲ್ಲ. ಯಾಕಂದ್ರೆ ಸಮಾಜನ ಬಿರುಕು ಬಿಡೋದೇ ಇದೆ, ಸಮಾಜನ ಒಡೆಯೋ ಕೆಲಸನೇ ಮಾಡ್ತಾರೆ ಸಮಾಜದಲ್ಲಿ. ಆದ್ರೆ ಸಮಾಜವನ್ನು ಕಟ್ಟುತ್ತಾ, ಕುಟುಂಬವನ್ನು ಕಟ್ಟುತ್ತಾ ಒಂದು ಐಕ್ಯತೆಗೆ ಒಂದು ವಿಶೇಷವಾದ ನಾಂದಿ ಆಡಿರೋರು ಡಾಕ್ಟರ್ ಈಶ್ವರ ರಾಯುಡುರವರು. ಯಾಕಂದ್ರೆ ನಾನು ಏನಕ್ಕೆ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ದೇವಸ್ಥಾನ ಆಗಿರ್ಬೋದು, ಒಂದು ವ್ಯಕ್ತಿತ್ವ, ಒಂದು ಕುಟುಂಬ ಏನೇ ಆಗ್ಲಿ ಅಲ್ಲಿ ಏನೇ ಬಿರುಕು ಬಿಟ್ರೆ ಅದನ್ನ ಸರಿಪಡಿಸೋದು ಈಶ್ವರ ರಾಯುಡು ಸರ್ ಎಂಬುದಾಗಿ ಇಷ್ಟಪಡ್ತೇನೆ. ಸರ್, ಈ ದಿನ ಒಂದು ವಿಶೇಷವಾದ ಕಾರ್ಯಕ್ರಮ, ಹೋಲಿ ಹುಣ್ಣಿಮೆ ದಿನ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ?
ನಾಡಿನ ಸಮಸ್ತ ಜನತೆಗೆ ಹೋಲಿ ಹಬ್ಬದ ಶುಭಾಶಯಗಳು. ಹೋಲಿ ಹುಣ್ಣಿಮೆ ಭಾರತದಲ್ಲಾಗ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗ್ಲಿ ಸನಾತನ ಹಿಂದೂ ಧರ್ಮದಲ್ಲಿ ಮಹತ್ತರವಾದ ಪಾತ್ರವನ್ನು ಒಳಗೊಂಡಿದೆ. ಈ ದಿನ ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ತುಂಬಾ ಒಳ್ಳೆ ಕೆಲಸ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ದೇವಸ್ಥಾನದ ಪದ ಪದಾಧಿಕಾರಿಗಳು ಮತ್ತೆ ಅರ್ಚಕರು ಒಂದು ಲೋಕ ಕಲ್ಯಾಣ ಮತ್ತು ವಿಶ್ವಶಾಂತಿಗಾಗಿ ವಿಶೇಷ ಪೂಜೆ ಹಮ್ಮಿಕೊಂಡು, ಅನ್ನದಾನ ಕಾರ್ಯಕ್ರಮ ಹಾಕೊಂಡು, ಹೋಮ ಹವನಗಳನ್ನ ಮಾಡಿಕೊಂಡು, ಬಡಾವಣೆಯ ಅಭಿವೃದ್ಧಿಗಾಗಿ, ಜನಗಳ ಒಳಿತಿಗಾಗಿ, ಸಮಾಜದ ಹಿತಕ್ಕಾಗಿ ಒಳ್ಳೆ ಬೆಳೆ ಮಳೆ ಬರಲಿ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಮೆಚ್ಚುವಂತ ಕೆಲಸ. ಈ ದೇವಸ್ಥಾನದ ಪದಾಧಿಕಾರಿಗಳಿಗೆ ಮತ್ತೆ ಅರ್ಚಕರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ಏನ್ ಈ ಕಾರ್ಯಕ್ರಮ ಲೋಕ ಕಲ್ಯಾಣ ಮತ್ತು ವಿಶ್ವಶಾಂತಿಗಾಗಿ ಏನ್ ಮಾಡ್ತಾ ಇದ್ದಾರೆ, ಈ ಭಾರತ ದೇಶ ಚೆನ್ನಾಗಿರ್ಲಿ, ಅಭಿವೃದ್ಧಿ ಆಗ್ಲಿ, ಎಲ್ಲ ಸಹಬಾಳ್ವೆ ಮತ್ತು ಸಮನ್ವಯದಿಂದ ಜೀವನ ಮಾಡ್ಲಿ ಅಂತೇಳಿ ಒಂದು ಸಂದೇಶವನ್ನು ಸಾರ್ತಾ ಇದ್ದಾರಲ್ಲ ನಮ್ಮ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಅಂತೇಳಿ ನಾನು ಕೋರ್ಕೊಳ್ತೇನೆ. ಕೋಮು ಸೌಹಾರ್ದತೆಗಾಗಿ ಮತ್ತೆ ಸಮಾಜದ ಒಳಿತಿಗಾಗಿ ಮತ್ತೆ ಸಮಾಜದಲ್ಲಿ ಒಳ್ಳೆ ಭಾವನೆಗಳನ್ನ ಮೂಡುವಂತೆ ಸಮಾಜಮುಖಿ ಕೆಲಸಗಳು ಮಾಡಿಕೊಂಡು ಅನ್ನ ಸಂತರ್ಪಣೆ ಮಾಡಿಕೊಂಡು ಈ ಬಡಾವಣೆಯಲ್ಲಿ ಒಳ್ಳೆ ಸಾಮರಸ್ಯ ಇದೆ. ಇಲ್ಲಿನ ಪ್ರತಿಯೊಬ್ಬ ನಾಗರಿಕರು, ಸಂಘ ಸಂಸ್ಥೆಯವರು ಒಟ್ಟುಗೂಡಿ ಕೆಲಸ ಮಾಡ್ತಾ ಇದ್ದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.